SANKESHWAR ಪಟ್ಟಣದ ಮಹಾಲಕ್ಷ್ಮಿ ಮಂದಿರದ ಹತ್ತಿರ ಕಾರ್ ಹುಣ್ಣಿಮೆಯ ಹಬ್ಬದ ಉಪಯೋಗಕ್ಕಾಗಿ ಬೃಹತ್ ವೇದಿಕೆಯ ಶೆಡ್ ನಿರ್ಮಾಣದ ಕಾಮಗಾರಿಗೆ ಶಾಸಕರಾದ Nikhil Katti ಅವರು ಭೂಮಿ ಪೂಜೆ ನೆರವೇರಿಸಿದರು.
ಮಲ್ಲಪ್ಪನ ಒಂದು ಸ್ವಲ್ಪ ಕೆಲಸ.
ಬಹುದಿನಗಳ ಬೇಡಿಕೆಯಾಗಿದ್ದ ಕಾರ್ ಹುಣ್ಣಿಮೆಯ ಕರಿ ಹರಿಯುವ ಹಬ್ಬ ಆಚರಿಸಲು ಹಾಗೂ ಸಾರ್ವಜನಿಕ ಕಾರ್ಯಕ್ರಮಗಳಿಗಾಗಿ ಶಾಸಕರ ನಿಧಿಯಿಂದ 19 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಬೃಹತ್ ಶೆಡ್ ನಿರ್ಮಾಣದ ಕಾಮಗಾರಿಗೆ ಗಣ್ಯರಿಂದ ಚಾಲನೆ ನೀಡಲಾಯಿತು. ಶಾಸಕರಾದ Nikhil Katti ಮಾತನಾಡಿ, ಸಂಕೇಶ್ವರ ಪಟ್ಟಣದ ಜನರ ಬೇಡಿಕೆಯಂತೆ ಕಾರ್ಯಕ್ರಮಗಳಿಗಾಗಿ ಶೆಡ್ ನಿರ್ಮಾಣ ಕಾಮಗಾರಿಗೆ ಚಾಲನೆ ನೀಡಲಾಗಿದ್ದು, ಇದರ ಸದುಪಯೋಗ ಪಡೆದುಕೊಳ್ಳಬೇಕು ಎಂದರು.
ನಮ್ಮ ಸಂಕೇಶ್ವರ ಪಟ್ಟಣದಲ್ಲಿ ಭಾಳ ದಿವಸದಿಂದ ಬೇಡಿಕೆ ಇರೋದಂಥ ಕಾರೂನಿ ಕರಿಯಲ್ಲಿ ಕರಿ ಹೊರೆಸಲು ಒಂದು ಜಾಗ ಮಾಡಿಕೊಡ್ಬೇಕಂತ ಭಾಳ ದಿವಸದಿಂದ ಬೇಡಿಕೆ ಇತ್ತು. ಆ ನಿಟ್ಟಿನಲ್ಲಿ ಊರಿನೆಲ್ಲ ಹಿರಿಯರು ನಾವೆಲ್ಲರೂ ಚರ್ಚೆ ಮಾಡಿ ಇಲ್ಲಿ ಒಂದು ವ್ಯವಸ್ಥಿತವಾದ ಲಕ್ಷ್ಮೀ ಗುಡಿ ಹತ್ರ ಒಂದು ವ್ಯವಸ್ಥಿತವಾದ ಜಾಗ ಆಯ್ಕೆ ಮಾಡಿ ಇಲ್ಲಿ 40×20 ಶೆಡ್ ನಿರ್ಮಾಣಕ್ಕೆ ಇವತ್ತು ಚಾಲನೆ ಕೊಡ್ತಾ ಇದ್ದೀವಿ. ಟೋಟಲ್ ವೆಚ್ಚ 18,90,000, ಅಂದರೆ 19 ಲಕ್ಷ ವೆಚ್ಚದಲ್ಲಿ ಈ ಶೆಡ್ ನಿರ್ಮಾಣ ಕೆಲಸ ಇವತ್ತು ಚಾಲನೆ ಕೊಟ್ಟಿದ್ವಿ. ಈ ಮುಂದಿನ ಕಾರೂನಿಗೆಲ್ಲ ಅಥವಾ ಮುಂದಿನ ಕಾರೂನಿಗೆ ಈ ಶೆಡ್ ನಿರ್ಮಾಣವಾಗಿ ಈ ನಮ್ಮ ಸಂಕೇಶ್ವರ ಪಟ್ಟಣದ ಎಲ್ಲ ಜನತೆ ಉಪಯೋಗ ತಗೊಳ್ಳಿ ಅಂತ ಹೇಳಿ ನಾನು ಎರಡು ಮುಗಿಸ್ತೇನೆ. ಧನ್ಯವಾದ.
Sachin Kamble, KMM Kannada News, Hukkeri.